ಸಂಜೆ ಆಯ್ತಂದ್ರೆ ಸಾಕ್ರಿ, ಚಾ ಇಲ್ಲ ಕಾಫಿ ಕುಡ್ಕೋತಾ ಏನಾರ ಸ್ನ್ಯಾಕ್ ಬೇಡ್ತದಲ್ರಿ ನಮ್ಮ ಜೀವ. ಅದಕ್ಕೆ ಇವತ್ತು ಸಣ್ಣವ್ರಲಿಂದ ದೊಡ್ಡವ್ರ ತನ ಇಷ್ಟಪಟ್ಟು ತಿನ್ನಂಗೆ ಒಂದು ಸ್ನ್ಯಾಕ್ ರೆಸಿಪಿ ತೊಗೊಂಡು ಬಂದೇನಿ ರೀ. ನಡೀರಿ ಮತ್ತು ಹೆಂಗೆ ಮಾಡ್ಬೇಕಂತ ಈಗ ತೋರಿಸ್ತೀನಿ ರೀ. ಇಲ್ಲಿ ಒಂದು ಬಟ್ಟಲು ನಾ ಏನು ಮಾಡೇನಿ ರೀ, ಇಲ್ಲಿ ಸಾಬ್ದಾಣಿ ತೊಗೊಂಡೇನಿ ರೀ, ಅದೇ ಸಬ್ಬಕ್ಕಿ ತೊಗೊಂಡೇನಿ ರೀ. ಅದೇ ಬಟ್ಟಲಿಂದ ಒಂದು ಬಟ್ಟಲ್ನ ಇಲ್ಲಿ ಏನು ಮಾಡೇನಿ ರೀ, ಹೆಸರು ಬೇಳೆ ತೊಗೊಂಡೇನಿ ರೀ. ಇದ್ರ ಜಾಗದಾಗ ನೀವು ಉದ್ದಿನ ಬ್ಯಾಳಿನೂ ತೊಗೋಬೋದು. ಒಂದು ಎರಡು ಸರ್ತಿ ನೀರು ಹಾಕಿ ಏನು ಮಾಡ್ತೀನಿ, ಚಲೋ ಇವಕ್ಕೆ ಒರೆಸಿ ತೊಳೆದು ತರ್ತೀನಂತ್ರಿ. ಯಾಕಂದ್ರೆ ನಾವಿಲ್ಲಿ ಇವೆರಡಕ್ಕೆ ನೆನೆ ಹಾಕಬೇಕಾಗ್ತದೆ ರೀ. ಈಗ ಒಂದು ಎರಡು ಸಲ ತೊಳೆದು ತಂದೀನಿ ರೀ. ಮತ್ತೀಗ ಅವು ಮುಳುಗೋಷ್ಟು ನೀರು ಹಾಕಿ, ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಎರಡರಿಂದ ಮೂರು ತಾಸು ಬಿಟ್ಬಿಡ್ತೀನಂತ್ರಿ. ಜಾಸ್ತಿ ಬಿಟ್ರೂ ಏನಾಗಲ್ಲ ರೀ. ಒಂದು ಮೂರು ತಾಸು ಆದಮೇಲೆ ಚಲೋ ನೆಂದಿರ್ತಾವ್ರಿ. ನೋಡ್ರಿ, ಪರ್ಫೆಕ್ಟಾಗಿ ನೆಂದಾವ. ಈಗ ನೀರೆಲ್ಲ ಜಾನಿ ತರ್ತೀನಂತ. ತಂದೇನು ಮಾಡ್ತೀನಿ ರೀ, ಹಿಂಗೆ ಕೈಲಿಂದೆ ಕಿವುಚ್ತೀನಂತ. ಅಂದ್ರೆ ನಾವು ಮಿಕ್ಸಿನಾಗೆಲ್ಲ ಹಾಕೊಳ್ಳೋಂಗಿಲ್ಲ ರೀ, ಪೂರ್ತಿ ಪೇಸ್ಟ್ ಬೇಕಾಗಿಲ್ಲ ನಮಗೆ. ಅದಕ್ಕೆ ಕೈಲಿಂದೆ ಸ್ವಲ್ಪ ಕಿವುಚಿ ಇಟ್ಬಿಡ್ತೀನಂತ್ರಿ. ಒಂದು ಮಿಕ್ಸಿ ಜಾರ್ನಾಗ ಈಗ ಒಂದಿವ್ಸ ಹಸಿ ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಹಾಕೀನ್ರಿ. ಹಾಗೆ ಸ್ವಲ್ಪ ಕರಿಬೇವನ್ನು ಸೇರಿಸ್ತೀನಂತ್ರಿ. ಇದಕ್ಕೆ ಸ್ವಲ್ಪ ಹಿಂಗೆ ಭಾಳ ನುಣ್ಣಗೂ ಮಾಡ್ಕೊಂಬರ್ಬಾರ್ದು, ಸ್ವಲ್ಪ ಹಿಂಗೆ ತರಿ ತರಿನೇ ಇರ್ಬೇಕ್ರಿ. ಇದು ಸೈಡಿಗೆ ಎತ್ತಿಡ್ತೀನಂತ. ಇಲ್ಲಿ ಮೂರು ಬಟ್ಟಲು ನಾ ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡೇನ್ರಿ. ಈಗ ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ತೀನಂತ್ರಿ. ಮತ್ತು ಹಾಗೆ ಒಂದು ಚಮಚ ಇಲ್ಲಿ ಬೆಣ್ಣೆ ಸೇರಿಸ್ಲತ್ತೀನಿ ರೀ. ಇಲ್ಲ ತುಪ್ಪ ಸೇರಿಸ್ರಿ, ಇಲ್ಲ ಎರಡು ಬೇಡ ಅಂತಂದ್ರೆ ಎಣ್ಣೆನೂ ಸೇರಿಸ್ಬೋದು. ಹಾಗೆ ಇಲ್ಲಿ ಜೀರಿಗೆ ಮತ್ತು ಒಂದಿವ್ಸ ಎಳ್ಳು ಸೇರಿಸ್ಬಿಟ್ಟೇನಿ ರೀ. ಈಗೇನು ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇವಲ್ರಿ ಇದು ಪೇಸ್ಟು, ಅದು ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಖಾರ ನೋಡಿಕೊಂಡು ಸೇರಿಸ್ರಿ. ಈಗ ಎಲ್ಲ ಒಂದು ಸಲ ಹಾಗೆ ನಾವು ಕಲಿಸ್ಕೋಬೇಕಾಗ್ತದ. ಈಗೆಲ್ಲ ಕಲಸೀನ್ರಿ. ಈಗ ಈ ನೆನೆಯಾಕಿಟ್ಟಿದ್ದು ಅಂದ್ರೆ ಏನು ಕಿವುಚಿಟ್ಟಿದ್ದೇವಲ್ರಿ ಈ ಸಾಬ್ದಾಣಿ ಮತ್ತು ಹೆಸರು ಬೇಳೆ ಇದ್ರಾಗ ಸೇರಿಸ್ಬಿಡ್ತೀನಿ ರೀ. ಹಾಗೆ ಒಂದು ಸಲ ಕಲಸ್ಕೋರಿ. ನೀರು ಬೇಕಾದ್ರಷ್ಟೇ ನೀರು ಹಾಕೋರಿ. ನಾ ಇಲ್ಲಿ ಸ್ವಲ್ಪ ಅಂದ್ರೆ ಸ್ವಲ್ಪ ಅಂದ್ರೆ ಒಂದು ಕಾಲು ಬಟ್ಟಲು ನೀರು ಹಾಕೀನಿ. ಈಗ ಚಂದ ಕಲ್ಸ್ಕೊಬೇಕಾಗ್ತದೆ ರೀ. ಪೂರ್ತಿ ಗಟ್ಟಿನೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಮತ್ತು ಪೂರ್ತಿ ಅಳಸ್ನು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಈಗ ಕಲಸಾದ್ಮೇಲೆ ಮ್ಯಾಲೆ ಮುಚ್ಚೇನು ಮಾಡ್ತೀನಿ ರೀ, ಒಂದು ಹತ್ತು ಅಂದ್ರೆ ಹತ್ತು ನಿಮಿಷ ಬಿಟ್ಬಿಡ್ತೀನಂತ್ರಿ. ಇಲ್ಲ ನೀವು ಇಮಿಡಿಯೇಟಾಗೂ ಮಾಡ್ಕೋಬೋದು, ಆದ್ರೆ ಹತ್ತು ನಿಮಿಷ ಬಿಟ್ಟರೆ ಚಲೋ ಆಗ್ತಾವ್ರಿ. ಈಗೇನಿಲ್ಲ ರೀ, ಹಿಂಗೆ ಗುಂಡು ಗುಂಡಕ್ಕೆ ನಾನು ಸಣ್ಣ ಸಣ್ಣ ಹಿಂಗೆ ಉಳ್ಳಿಗಳು ಮಾಡಿ ಒಂದೇ ಸಲ ಇಟ್ಬಿಡ್ತೀನಂತ್ರಿ. ಅಂದ್ರೆ ನಮಗೆ ಮಾಡ್ಲಕ್ಕ ಮುಂದೆ ಅನುಕೂಲ ಆಗ್ತದೆ. ಅದಕ್ಕೆ ಒಂದೇ ಸಲ ಮಾಡಿಟ್ಕೊಳ್ಳೋದೇ ಚಲೋ ಅದ ರೀ. ನೋಡಿರಿ, ಸದ್ಯಕ್ಕೆ ನಿಮಗೆ ತೋರಿಸ್ಲಕ್ಕ ಇಷ್ಟು ಮಾಡೀನಿ.
ಈಗ ಒಂದು ಪ್ಲಾಸ್ಟಿಕ್ ಕವರು ತೊಗೊಂಡಿನಿ. ಇದಕ್ಕೆ ಎಲ್ಲ ಕಡೆ ನಾನು ಹಿಂಗೆ ಎಣ್ಣೆ ಒರೆಸ್ತೀನಂತ. ನೀವು ಈ ಮೆಥಡ್ಲಿಂದ ಮಾಡಿರಿ, ಇಲ್ಲ ಅಂತಂದ್ರೆ ಒಂದೊಂದೇ ತೊಗೊಂಡು ಕೈನಾಗ ಚಪ್ಪಟ್ ಮಾಡ್ಕೊಂಡು ಮಾಡ್ಬೋದು. ಹಿಂಗೆ ಮಾಡೋದ್ರಿಂದ ಈವನ್ ಆಗಿ ಚಪ್ಪಟ್ ಆಗ್ತಾವ್ರಿ. ನೋಡ್ರಿ, ಎಷ್ಟು ಹಿಡಿತಾವೋ ಅಷ್ಟು ಇಟ್ಟೇನು ಮಾಡ್ತೀನಿ ರೀ. ಅದೇ ಸೈಜಿಂದು ಇನ್ನೊಂದು ಕವರ್ ಮ್ಯಾಲೆ ಹಾಕಿ ಒಂದು ಗ್ಲಾಸ್ ಇಲ್ಲ ಬಟ್ಟಲ್ ತೊಗೊಂಡು ಹಿಂಗೆ ಒತ್ತಬೇಕ್ರಿ. ನಿಮಗೆ ತೆಳ್ಳಗೆ ಬೇಕಂದ್ರೆ ಜಾಸ್ತಿ ಏನು ಮಾಡ್ರಿ ಪ್ರೆಸ್ ಮಾಡ್ಕೊರಿ, ಇಲ್ಲ ದಪ್ಪ ಬೇಕಂದ್ರೆ ಸ್ವಲ್ಪ ಕಮ್ಮಿ ಮಾಡ್ಕೊರಿ. ಭಾಳ ಈಸಿದಾಗ ಆಗ್ತದ್ರಿ, ಒಂದೇ ಸಲಕ್ಕೆ ಎಷ್ಟೊಂದು ಮಾಡ್ಕೋಬೋದು. ನಾ ಇಲ್ಲಿ ಮೀಡಿಯಮ್ ಥಿಕ್ನೆಸ್ನಾಗ ಮಾಡ್ಕೊಂಡೀನಿ ರೀ. ಮತ್ತು ನಮ್ಮದು ಎಣ್ಣೆನೂ ಇಲ್ಲಿ ಚಲೋ ಬಿಸಿ ಆಗ್ಯದ. ಮೀಡಿಯಮ್ ಉರಿದಾಗಿಟ್ಟು ಒಂದೊಂದೇ ಇದ್ರಾಗ ಬಿಟ್ಕೋತ ಹೋಗ್ತೀನಂತ್ರಿ. ಇಲ್ಲಿ ನಮ್ಗೆ ಸ್ವಲ್ಪ ಪೇಷನ್ಸ್ ಬೇಕ್ರಿ, ಯಾಕಂದ್ರೆ ಇವು ಕರಿಲಕ್ಕ ಸ್ವಲ್ಪ ಟೈಮ್ ಹಿಡಿಸ್ತದ. ಹಿಂಗಾಗಿ ನಾವು ಇವಕ್ಕೆ ಪಲ್ಟಾಸ್ಕೋತ ಪಲ್ಟಾಸ್ಕೋತ ಚಂದ ಬಣ್ಣ ಬರತನ ನಾವಿಲ್ಲಿ ಇವಕ್ಕೆ ಕರಿಬೇಕಾಗ್ತದ್ರಿ. ಅಂದರೆ ನಾವು ಭಾಳ ದಿವ್ಸ ತನಕ ಇವಕ್ಕೆ ಸ್ಟೋರ್ ಮಾಡಿಡ್ಬೋದು ಮತ್ತು ಅಷ್ಟೇ ಕ್ರಿಸ್ಪಿನೂ ಉಳ್ಕೋತಾವ್ರಿ. ನೋಡ್ರಿ, ಹಿಂಗೆ ಬಣ್ಣ ಬಂತಂದ್ರೆ ತೆಗೆದು ಬಿಡ್ರಿ. ಉಳ್ದಿದ್ದು ಎಲ್ಲನೂ ನಾ ಹಿಂಗೆ ಕರ್ದು ಏನು ಮಾಡ್ತೀನಿ ರೀ, ಇಟ್ಬಿಡ್ತೀನಂತ. ಮತ್ತು ಇವತ್ತಿಂದು ರೆಸಿಪಿ ನೋಡಿರಲ್ರಿ, ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಮತ್ತು ಯಾರಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡಿರಿ. ಮತ್ತು ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.